ಗಾಂಧೀಜಿ ನಾನು ಎಲ್ಲ ಐಶ್ವರ್ಯವನ್ನ ತ್ಯಾಗ ಮಾಡ್ತೀನಿ, ಗುಡಿಸ್ಲಲ್ಲಿ ಬದುಕ್ತೀನಿ, ಅರಮನೆಯಲ್ಲಿ ಹುಟ್ಟಿದವನು ಅಂತ ಹೇಳಿ ಇವನಿಗೆ ಮದುವೆ ಮಾಡಿಕೊಟ್ಟಿದ್ದು. ಯಾಕೆಂದ್ರೆ ದಿವಾನ್ರ ಫ್ಯಾಮಿಲಿಯವರು. ಆದರೆ ಗಾಂಧೀಜಿಯ ಹೆಂಡತಿ ಪ್ರತಿಭಟಿಸಲಿಲ್ಲ, ಗುಡಿಸ್ಲಲ್ಲಿ ಬದುಕಿದ್ರು. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋದಕ್ಕೆ ಫಂಡ್ಸ್ ಬೇಕು. ಗಾಂಧೀಜಿ ಫಂಡ್ಸ್ ಹೆಂಗೆ, ಇವರು ನೇದಂತ ಸೀರೆನ ಹರಾಜು ಹಾಕ್ಬಿಡೋರು. ಬೇರೆಯವ್ರ ಸೀರೆಗಳಿಗೆ ಅದು 1 ರೂಪಾಯಿ 2 ರೂಪಾಯಿ ಇದ್ರೆ ಗಾಂಧೀಜಿ ಇದು ಮಾಡಿದಂಥ ಸೀರೆಗೆ 100 ರೂಪಾಯಿವರೆಗೂ, ಅವತ್ತು ಆ ಕಾಲದಲ್ಲಿ 1000 ರೂಪಾಯಿ 100 ರೂಪಾಯಿವರೆಗೂ ಜನ ಇದಕ್ಕೋಗ್ತಾ ಇದ್ರು, ಸವಾಲ್ಗೆ ಹೋಗ್ತಾ ಇದ್ರು. ತಾನು ತನ್ನ ಕೈಯಾರ ಜೈಲಲ್ಲಿ ಕೂತು ನೇದಂತ ಸೀರೆಯನ್ನು ತಗೊಂಡು ಬಂದು ಕಸ್ತೂರ್ಬಾ ಅವರ ಮೈ ಮೇಲೆ ಹೊದ್ದಿಸ್ತಾರೆ. ಆ ಸೀರೆಯನ್ನ ಬಾಚಿ ತಬ್ಕೊಂಡಂತ ಕಸ್ತೂರ್ಬಾ ಹೇ ರಾಮ್ ಹೇ ರಾಮ್ ಹೇ ರಾಮ್ ಅಂತ ಹೇಳ್ತಾ ಹೇಳ್ತಾ ಆ ಸೀರೆಯನ್ನು ಹೊದ್ಕೊಂಡಾಕೆ ಪ್ರಾಣ ಬಿಡ್ತಾಳೆ. ಗಾಂಧಿ ಸತ್ತಾಗ ಪೆಗ್ ಹಾಕ್ತಾ ಕೂತಿದ್ನಂತೆ. ಗಾಂಧಿ ಸತ್ತಿದ ಸುದ್ದಿ ಅವನಿಗೆ ಬಂದ ತಕ್ಷಣ ಅವನ ಕೈಯಲ್ಲಿದ್ದ ಬಾಟ್ಲನ್ನು ನೆಲಕ್ಕಪ್ಪಳಿಸಿ ಹೇಳಿದ್ನಂತೆ, bloody people, we could not touch Mahatma. ಕಳೆದ 30 ವರ್ಷ ಗಾಂಧಿ ಮೇಲೊಂದು ಲಾಠಿ ಇಡೋದಕ್ಕಾಗ್ಲಿಲ್ಲ. ಆದ್ರೆ ಸ್ವಾತಂತ್ರ್ಯ ಬಂದು 30 ತಿಂಗಳಾಗೋದ್ರೊಳಗೆ ಗಾಂಧಿನ ಕೊಂದು ಬಿಟ್ರಲ್ಲ, ಉಳಿಸ್ಕೊಳಕ್ಕಾಗ್ಲಿಲ್ಲ ನಿಮ್ ಕೈಲಿ ಅಂತ ಹೇಳಿ ಆಘಾತಕ್ಕೊಳಗಾಗ್ತಾನವನು. This was Mahatma Gandhi.
Mahatma ಗಾಂಧೀಜಿಯವರ ಬಗ್ಗೆ ಗೊತ್ತಿಲ್ಲದವರು ಯಾರೂ ಇಲ್ಲ. ಆದರೆ ನನ್ನ ಒಂದು ಎರಡು ಅನಿಸಿಕೆಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ, ಮಹಾತ್ಮ ಗಾಂಧೀಜಿಯವರು ಬರೋದಕ್ಕೆ ಮೊದಲು ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ಅಂದರೆ ಅದು ಕೆಲವೇ ಕೆಲವು ಗಣ್ಯ ವ್ಯಕ್ತಿಗಳು ನಡೆಸುವ ಸಭೆಗಳಾಗಿತ್ತು ಹಾಗೂ ಜನ ಬ್ರಿಟಿಷ್ ಅಧಿಕಾರಕ್ಕೆ ಒಡ್ಡಿದ್ದ ಕೆಲವೊಂದು ಪ್ರತಿರೋಧಗಳು ಆಗಿತ್ತು. ಆದರೆ ಇಡೀ ದೇಶವೇ ಒಂದಾಗಿ ಎಲ್ಲ ಪ್ರಜೆಗಳು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಧುಮುಕುವಾಗೆ ಮಾಡಿದ್ದು ಗಾಂಧೀಜಿಯವರ ಸರಳ ಜೀವನ, ಚಾರಿತ್ರ್ಯ ಹಾಗೂ ಉದಾತ್ತವಾದವರ ಆದರ್ಶಗಳು. ಆಲ್ಬರ್ಟ್ ಐನ್ಸ್ಟೈನ್ ಖ್ಯಾತ ವಿಜ್ಞಾನಿ, ಇವತ್ತಿನ ವಿಜ್ಞಾನ ಏನಿದೆ ಅದಕ್ಕೆ ಒಂದು ಹೊಸ ದಿಕ್ಕನ್ನು ಕೊಟ್ಟಂಥ ವ್ಯಕ್ತಿ, ತಮ್ಮ 70ನೇ ಹುಟ್ಟುಹಬ್ಬದ ದಿವಸ ಏನು ಹೇಳ್ತಾರೆ ಅಂದರೆ, ಇಂಥ ಮನುಷ್ಯ ಒಬ್ಬ, ಮಹಾತ್ಮ ಗಾಂಧಿ ಅಂತ ಮನುಷ್ಯ ಒಬ್ಬ ಈ ಭೂಮಿಯಲ್ಲಿ ಓಡಾಡಿದ್ದ ನಮ್ಮ ಥರನೇ, ಈ ಮೂಳೆ ಮಾಂಸಗಳ ಜೀವ ಇಟ್ಕೊಂಡು ಭೂಮಿ ಮೇಲೆ ಓಡಾಡಿದ್ರು ಅವರು ಅಂತ ಹೇಳಿದರೆ ಮುಂದಿನ ತಲೆಮಾರುಗಳು ಅದನ್ನು ನಂಬೋದಿಲ್ಲ. ಅಂಥ ಒಂದು ವ್ಯಕ್ತಿತ್ವ ಮಹಾತ್ಮ ಗಾಂಧೀಜಿಯದ್ದು. ನಿನ್ನೆ ರಜೆ ಇತ್ತು, ತಾವುಗಳು ಹಬ್ಬ ಮುಗಿಸಿ ಸಿನಿಮಾ ನೋಡಿರ್ಬೋದು. ನಾನು ಒಂದು ಸಿನಿಮಾ ನೋಡಿದೆ, ಗಾಂಧಿ 1982. ಇದರಲ್ಲಿ ಅದು ನೋಡಿದಾಗ ನನಗೆ ಆಲ್ಬರ್ಟ್ ಐನ್ಸ್ಟೈನ್ ಅವ್ರು ಹೇಳಿದ್ದು ನಿಜ ಅಂತ ಅನ್ನಿಸ್ತು.
ಹಾಗೆ ಅವರ ಸಂದೇಶದಲ್ಲಿ ಪ್ರಮುಖ ಒಂದು ಹಲವಾರು ವಿಚಾರಗಳಿದೆ, ಅದು ತಮ್ಮೆಲ್ಲರಿಗೂ ಗೊತ್ತಿದೆ. ಒಂದೇ ಒಂದು ಸಂದೇಶವನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಅದೇನೆಂದರೆ, ನಾವು ಹಿಂಸೆಯ ಮೂಲಕ ಏನನ್ನೂ ಸಾಧನೆ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಇನ್ನೊಬ್ಬರಿಗೆ ನೋವು ಕೊಡೋದ್ರ ಮೂಲಕ, ದ್ವೇಷ ಕೊಡೋದ್ರ ಮೂಲಕ ನಾವು ದುಃಖಕ್ಕೆ ಒಳಗಾಗ್ತೀವಿ, ಅವರನ್ನು ಕೂಡ ದುಃಖಕ್ಕೆ ಒಳಗಾಗಿಸ್ತೇವೆ. ನಾವು ನಮ್ಮಲ್ಲಿ ಶಸ್ತ್ರಾಸ್ತ್ರಗಳು ಇಲ್ಲದಿದ್ದರೂ ಕೂಡ ನಾವು ತಾಳ್ಮೆಯ ಮೂಲಕ ನಾವು ಈ ಪ್ರಪಂಚವನ್ನೇ ಜಯಿಸ್ಬೋದು. ತಾಳ್ಮೆಯ ಮೂಲಕ, ಅಹಿಂಸೆಯ ಮೂಲಕ, ಪ್ರೀತಿಯ ಮೂಲಕ ನಾವು ಈ ಪ್ರಪಂಚವನ್ನೇ ಜಯಿಸ್ಬೋದು. ಇದು ನಮ್ಮ ಕುಟುಂಬಕ್ಕೂ ಸತ್ಯ, ನಮ್ಮ ದೇಶಕ್ಕೂ ಸತ್ಯ.
ಮಹಾತ್ಮ ಗಾಂಧೀಜಿಯವರು ಹುಟ್ಟಿದ ದಿವಸನೂ ಹೌದು, ವಿಜಯದಶಮಿ ಕೂಡ ಹೌದು. ಪ್ರೀತಿಯ ಬಂಧುಗಳೇ, ಗಾಂಧಿ ಅಂತ ಅಂದ್ರೆ ಸರಳತೆ, ಗಾಂಧಿ ಅಂದ್ರೆ ಪ್ರೇಮ, ಗಾಂಧಿ ಅಂದ್ರೆ ಸ್ವದೇಶ, ಗಾಂಧಿ ಅಂತ ಅಂದ್ರೆ ಹೋರಾಟ, ಗಾಂಧಿ ಅಂದ್ರೆ ಸತ್ಯ, ಗಾಂಧಿ ಅಂತಂದ್ರೆ ಅಹಿಂಸೆ, ಗಾಂಧಿ ಅಂತ ಅಂದ್ರೆ ದೇಶಪ್ರೇಮದ ಪ್ರತೀಕ, ಗಾಂಧಿ ಅಂತ ಅಂದ್ರೆ ಈ ದೇಶದ ಅಥವಾ ಇಡೀ ಜಗತ್ತಿನ ಮುಂದೆ ಶಾಂತಿಯ ಮಹಾನ್ ಸಂದೇಶವನ್ನ ಸಾರಿದಂತ ಒಬ್ಬ ಸಂತ. ಸೊ ಗಾಂಧೀಜಿಯವರು ಅವರ ಜೊತೆಗೆ ನಾವು ಯಾವಾಗಲೂ ತುಂಬಾ ಜನ ಹೆಣ್ಮಕ್ಳು ಕಾಣ್ತಾ ಇದ್ದೀರಾ, ಅದರಿಂದ ನನಗೆ ಮಾತು ಹೇಳಬೇಕು ಅನ್ನಿಸ್ತಾ ಇದೆ. ಒಂದು ಮಾತಿದೆ, ಪ್ರತಿಯೊಬ್ಬ ಪುರುಷನ ಯಶಸ್ಸಿನ ಹಿಂದೆ ಒಬ್ಬಳು ಹೆಣ್ಣಿದ್ದಾಳೆ ಅಂತ. ಗಾಂಧೀಜಿಯವರ ಯಶಸ್ಸಿನ ಹಿಂದೆ ಗಾಂಧೀಜಿ ಹೊಗಳ್ಬಿಡ್ತೀವಿ ನಾವು, ಆದರೆ ಕಸ್ತೂರ್ಬಾನ್ ಮರ್ತು ಬಿಡ್ತೀವಿ. ಗಾಂಧೀಜಿಯವರ ಅವರ ಕಠಿಣ ನಿರ್ಧಾರಗಳಿಗೆಲ್ಲ ಕೋಪಪ್ ಮಾಡಿದವರು, ಅವ್ರ ಜೊತೆಗೆ ನಿಂತವ್ರು ಯಾರು ಅಂದ್ರೆ ಕಸ್ತೂರ್ಬಾ ಅವರು. ಗಾಂಧಿ 32ನೇ ವಯಸ್ಸಿಗೆ ನಾನು ಬ್ರಹ್ಮಚರ್ಯ ಪಾಲನೆ ಮಾಡ್ತೀನಿ ಅಂತ ಅವ್ರು ಘೋಷಣೆ ಮಾಡಿದ್ರೆ ಬೇರೆ ಹೆಣ್ಮಕ್ಳು ಪ್ರತಿಭಟಿಸ್ಬೋದಿತ್ತು, ಆದರೆ ಕಸ್ತೂರ್ಬಾ ಅದನ್ನು ಒಪ್ಪಿ ಅವರ ಜೊತೆ ಬದುಕುವಂತ ಪ್ರಯತ್ನ ಮಾಡಿದ್ರು. ಗಾಂಧೀಜಿ ನಾನು ಎಲ್ಲ ಐಶ್ವರ್ಯವನ್ನ ತ್ಯಾಗ ಮಾಡ್ತೀನಿ, ಗುಡಿಸ್ಲಲ್ಲಿ ಬದುಕ್ತೀನಿ, ಅರಮನೆಯಲ್ಲಿ ಹುಟ್ಟಿದವನು ಅಂತ ಹೇಳಿ ಇವನಿಗೆ ಮದುವೆ ಮಾಡಿಕೊಟ್ಟಿದ್ದು. ಯಾಕೆಂದ್ರೆ ದಿವಾನ್ರ ಫ್ಯಾಮಿಲಿಯವರು. ಆದರೆ ಗಾಂಧೀಜಿಯ ಹೆಂಡತಿ ಪ್ರತಿಭಟಿಸಲಿಲ್ಲ, ಗುಡಿಸ್ಲಲ್ಲಿ ಬದುಕಿದ್ರು. ಮೈ ಮೇಲೆ ಒಂದು ಗ್ರಾಮ್ ಒಡವೆ ಇಟ್ಕೋಬೇಡ, ಎಲ್ಲ ದಾನ ಮಾಡು ಸ್ವಾತಂತ್ರ್ಯದ ಚಳುವಳಿಗೆ ಅಂತಂದಿದ ತಕ್ಷಣ ತನ್ನ ಹೆಂಡತಿ ಮೈ ಮೇಲೆ ಇದೆಲ್ಲದನ್ನು ಕೊಟ್ಲು. ಗಾಂಧೀಜಿ ಉಪ್ಪಿಲ್ಲದ ಊಟ ಮಾಡ್ತಾರೆ, ಅವರು ಉಪ್ಪು ನಾನು ತಿನ್ನಲ್ಲ, ಯಾಕೆಂದ್ರೆ ಬಡವರಿಗೆ ಉಪ್ಪು ಸಿಗ್ತಾ ಇಲ್ಲ ಈ ದೇಶದಲ್ಲಿ ಅವತ್ತು, ಹಿಂಗಾಗಿ ನನಗೂ ಉಪ್ಪು ಬೇಡ ಅಂತ ಆಕೆ ಉಪ್ಪಿಲ್ಲದೆ ತಿಂತಾಳೆ. ಈ ತರ ಬದುಕಿದಂತ ಕಸ್ತೂರ್ಬಾ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಬಹುಶಃ ಕ್ವಿಟ್ ಇಂಡಿಯಾ ಚಳುವಳಿ ಆಸ್ಪಾಸ್ನಲ್ಲಿ ಅರೆಸ್ಟ್ ಆಗ್ತಾರೆ. ಗಾಂಧೀಜಿ ಕೂಡ ಅರೆಸ್ಟ್ ಆಗ್ತಾರೆ, ಕಸ್ತೂರ್ಬಾ ಕೂಡ ಅರೆಸ್ಟ್ ಆಗ್ತಾರೆ. ಮಹಾರಾಷ್ಟ್ರದಲ್ಲಿ ಆಗಾ ಖಾನ್ ಸೆರೆಮನೆ ಅಂತಿದೆ, ಅಲ್ಲಿ ಗಾಂಧೀಜಿನ ಕಸ್ತೂರ್ಬಾನ ಇಬ್ಬರನ್ನು ಕೂಡ ಸೆರೆಮನೆಯಲ್ಲಿ ಇಡ್ತಾರೆ. ಗಾಂಧೀಜಿ ಆ ಸೆರೆಮನೆಯೊಳಗಡೆ ಚರಕ ನುಲ್ತಾ ಕೂತಿದ್ರು, ಕಸ್ತೂರ್ಬಾ ಮತ್ತೊಂದು ಸೆಲ್ಲಲ್ಲಿ ಚರಕ ನುಲ್ತಾ ಕೂರ್ತಿದ್ರು. ಗಾಂಧೀಜಿ ಈ ಸೆಲ್ಲಲ್ಲಿ ಪ್ರಾರ್ಥನೆ ಮಾಡೋದಕ್ಕೆ ರಘುಪತಿ ರಾಘವ ರಾಜಾರಾಮ್ ಪತೀತ್ ಪಾವನ್ ಸೀತಾರಾಮ್ ಅಂತ ಹಾಡ್ತಾ ಇದ್ರೆ, ಪಕ್ಕದ ಸೆಲ್ಲಲ್ಲಿ ಕಸ್ತೂರ್ಬಾ ಅವರು ಈಶ್ವರ ಅಲ್ಲಾ ತೇರಾ ನಾಮ್ ಸಬ್ಕೋ ಸನ್ಮತಿ ದೇ ಭಗವಾನ್ ಅಂತ ಹಾಡ್ತಾ ಇದ್ರು. ಇಷ್ಟು ಅನ್ಯೂನ್ಯತೆಯಿಂದ ಬದುಕಿದ ಜೀವ ಅವರು. ಆದ್ರೆ ಅಲ್ಲೇ ಕಸ್ತೂರ್ಬಾ ಅವ್ರಿಗೆ ಅಸ್ತಮಾ ಜಾಸ್ತಿಯಾಗಿ ಇನ್ನೇನು ಕಸ್ತೂರ್ಬಾ ಸತ್ತು ಹೋಗ್ತಾರೆ ಅಂತ ಆಗುತ್ತೆ. ಆಗ ಗಾಂಧೀಜಿಯವರು ಕಸ್ತೂರ್ಬಾ ಅವ್ರನ್ನ ನೋಡಬೇಕು, ಕಸ್ತೂರ್ಬಾ ಅವ್ರಿಗೆ ಗಾಂಧೀಜಿಯವರನ್ನ ನೋಡಬೇಕು, ಪ್ರಾಣ ಹೋಗ್ತಾ ಇದೆ. ಬ್ರಿಟಿಷ್ ಅಧಿಕಾರಿಗಳು ಕೇಳ್ತಾರೆ ಕಸ್ತೂರ್ಬಾ ಅವ್ರಿಗೆ, ಉಳಿಯೋದು ಕಷ್ಟ, ನಿಮ್ಗೇನಾದ್ರೂ ಕಡೆ ಆಸೆ ಇದೆಯಾ? ಗಾಂಧೀಜಿಯ ಪತ್ನಿ ಕೇಳಿದ ಕಡೆ ಆಸೆ ಏನು ಅಂದ್ರೆ, ಏನೂ ಆಸೆ ಇಲ್ಲ, ಗಾಂಧೀಜಿಯ ನೆರಳಾಗಿ ಬದುಕಿದ್ದೀನಿ, ಗಾಂಧೀಜಿಯ ಮಡಲಲ್ಲಿ ತಲೆ ಇಟ್ಟು ಪ್ರಾಣ ಬಿಡ್ತೀನಿ, ನನ್ನನ್ನು ಗಾಂಧಿ ಸೆಲ್ಲಿಗೆ ಕರ್ಕೊಂಡೋಗಿ ಅಂತ ಕೇಳ್ಕೊಳ್ತಾರೆ. ಗಾಂಧೀಜಿಯವರ ಸೆಲ್ಲಿಗೆ ಕರ್ಕೊಂಡು ಹೋದರೆ ಕಸ್ತೂರ್ಬಾ ಅವ್ರನ್ನ ಗಾಂಧೀಜಿ ತಮ್ಮ ಮಡ್ಲಲ್ಲಿ ಮಲಗಿಸ್ಕೋತಾರೆ. ಯೋಚನೆ ಮಾಡಿ, ಎಂಥ ಅದ್ಭುತವಾದ ದೃಶ್ಯ. ಈ ದೇಶ ಕಂಡ ಒಬ್ಬ ಮಹಾತ್ಮ, ಮಹಾತ್ಯಾಗಿ ತನ್ನ ಹೆಂಡತಿ ಆತನ ಮಡ್ಲಲ್ಲಿ ಮಲಗಿದ್ದಾಳೆ. ಕಸ್ತೂರ್ಬಾ ಕೇಳ್ತಾರೆ, ಕಸ್ತೂರ್, ನೀನ್ ನನಗೋಸ್ಕರ ತುಂಬಾ ಮಾಡಿದ್ಯಾ, ನಾನು ಈ ದೇಶದ ಸ್ವಾತಂತ್ರ್ಯ ಚಳುವಳಿ ಹೋರಾಟದಲ್ಲಿ ನಿನ್ನನ್ನು ಮರ್ತೇ ಬಿಟ್ಟಿದ್ದೀನಿ, ನಿನಗೋಸ್ಕರ ನಾನೇನೂ ಮಾಡೋಕ್ಕಾಗ್ಲಿಲ್ಲ, ಏನಾದರೂ ಕಡೆ ಆಸೆ ಇದೆಯಾ ನಿನಗೆ ಅಂತ ಕೇಳಿದ್ರೆ ಕಸ್ತೂರ್ಬಾ ಒಂದು ಆಸೆ ಕೇಳ್ತಾರೆ, ಬಾಪು ಬಾಪು, ನೀವು ತಮ್ಮ ಇಡೀ ಜೀವನ ಎಷ್ಟು ಚಂದ ನೂಲು ತೆಗೆದು ಸೀರೆಗಳನ್ನ ನೇಯ್ದ್ರಿ. ಆ ಸೀರೆಗಳನ್ನೆಲ್ಲ ಗಾಂಧೀಜಿ ಏನ್ ಮಾಡ್ತಿದ್ರು ಅಂದ್ರೆ, ಗಾಂಧೀಜಿ ನೇಯ್ದ ಸೀರೆಗಳನ್ನ ಪಬ್ಲಿಕ್ ಅಲ್ಲಿ ನಿಂತು ಹರಾಜಾಕ್ಬಿಡ್ತಾ ಇದ್ರು. ಅದ್ರೊಳಗೆ ಬಂದಿದ್ದ ದುಡ್ಡನ್ನು ತಗೊಂಡೋಗಿ ಸ್ವಾತಂತ್ರ್ಯ ಚಳುವಳಿಯ ಫಂಡ್ಗೆ, ದಲಿತೋದ್ಧಾರದ ಫಂಡ್ಗೆ ಮತ್ತು ಈ ಥರದ ಅನೇಕ ಕಾರ್ಯಕ್ರಮಗಳಿಗೆ ಬಳಸ್ಕೊಂಡ್ಬಿಡ್ತಾ ಇದ್ರು. ಯಾಕೆಂದ್ರೆ ಆ ದೇಶ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋದಕ್ಕೆ ಫಂಡ್ಸ್ ಬೇಕು. ಗಾಂಧೀಜಿ ಫಂಡ್ಸ್ ಹೆಂಗೆ ಇವರು ನೇದಂತ ಸೀರೆನ ಹರಾಜು ಹಾಕ್ಬಿಡೋರು. ಬೇರೆಯವ್ರ ಸೀರೆಗಳಿಗೆ ಅದು 1 ರೂಪಾಯಿ 2 ರೂಪಾಯಿ ಇದ್ರೆ ಗಾಂಧೀಜಿ ಇದು ಮಾಡಿದಂಥ ಸೀರೆಗೆ 100 ರೂಪಾಯಿವರೆಗೂ, ಅವತ್ತು ಆ ಕಾಲದಲ್ಲಿ 1000 ರೂಪಾಯಿ 100 ರೂಪಾಯಿವರೆಗೂ ಜನ ಇದಕ್ಕೆ ಹೋಗ್ತಾ ಇದ್ರು, ಸವಾಲ್ಗೆ ಹೋಗ್ತಾ ಇದ್ರು. ಕಸ್ತೂರ್ಬಾ ಕೇಳ್ತಾರೆ, ಇಡೀ ಜೀವನ ನಿಮ್ಮ ಜೊತೆ ಬದುಕಿದ್ದೀನಿ, ನಿಮ್ಮ ಕೈಯಲ್ಲಿ ನೇಯ್ದಿರೋಂಥ ಒಂದು ಸೀರೆ ಕೊಡ್ಲಿಲ್ವಲ್ಲ ಬಾಪು, ನನಗೆ ಒಂದು ಸೀರೆ ಕೊಡ್ಲಿಲ್ವಲ್ಲ, ಸಾಯೋದಕ್ಕೆ ಮುಂಚೆ ಇಷ್ಟೇ ನಿಮ್ಮ ಕೈಯಲ್ಲಿ ನೇಯ್ದ ಸೀರೆ ನನಗೆ ಕೊಡಿ ಅಂತ ಕೇಳ್ಕೊಳ್ತಾರೆ. ತನ್ನ ಹೆಂಡತಿಗೆ ಗಾಂಧೀಜಿ ಅವಳು ಸಾಯೋ ದಿವಸ ತಾನು ತನ್ನ ಕೈಯಾರ ಜೈಲಲ್ಲಿ ಕೂತು ನೇದಂತ ಸೀರೆಯನ್ನು ತಗೊಂಡು ಬಂದು ಕಸ್ತೂರ್ಬಾ ಅವರ ಮೈ ಮೇಲೆ ಹೊದ್ದಿಸ್ತಾರೆ. ಆ ಸೀರೆಯನ್ನ ಬಾಚಿ ತಬ್ಕೊಂಡಂತ ಕಸ್ತೂರ್ಬಾ ಹೇ ರಾಮ್ ಹೇ ರಾಮ್ ಹೇ ರಾಮ್ ಅಂತ ಹೇಳ್ತಾ ಹೇಳ್ತಾ ಆ ಸೀರೆಯನ್ನು ಹೊದ್ದುಕೊಂಡಾಕೆ ಪ್ರಾಣ ಬಿಡ್ತಾಳೆ. ಇಷ್ಟು ಪ್ರಾಮಾಣಿಕವಾಗಿ ಬದುಕಿದ್ದಂಥ ಒಂದು ಜೀವ ಗಾಂಧಿ ಮತ್ತು ಕಸ್ತೂರ್ಬಾ. ಈ ದೇಶದೊಳಗಡೆ ಇಂಥ ಮಹಾತ್ಮರು ಹುಟ್ಟಿದ್ದಾರೆ. ಅಂಥ ಒಬ್ಬ ಮಹಾ ದೇಶಪ್ರೇಮಿ, ಸ್ವಾತಂತ್ರ್ಯ ಹೋರಾಟಗಾರ, ತನಗಾಗಿ ಏನನ್ನೂ ಕೂಡಿ ಅರಮನೆಯಲ್ಲಿ ಹುಟ್ಟಿ ಸಾಯೋ ತನಕ ನನ್ನ ದೇಶದ ಜನ ಗುಡಿಸಲಲ್ಲಿ ಬದುಕಿದ್ದಾರೆ, ನಾನು ಗುಡಿಸಲಲ್ಲಿ ಬದುಕ್ತೀನಿ ಅಂತ ಬದುಕಿದ ಮನುಷ್ಯ. ಸೂಟ್ ಬೂಟ್ ಹಾಕೊಂಡು ಲಂಡನ್ನಲ್ಲಿ ಕಲ್ತವನು, ಆದ್ರೆ ನನ್ನ ದೇಶದ ಜನರಿಗೆ ಮೈತುಂಬ ಬಟ್ಟೆ ಇಲ್ಲ, ನಮ್ಮ ದೇಶದ ಹೆಣ್ಮಕ್ಳಿಗೆ ಮೈತುಂಬ ಬಟ್ಟೆ ಇಲ್ಲ, ಇವ್ರಿಗೆಲ್ಲ ಬಟ್ಟೆ ಸಿಗೋ ತನಕ ನಾನು ಮೈತುಂಬ ಬಟ್ಟೆ ಹಾಕಲ್ಲ ಅಂತ ಎರಡು ತುಂಡು ಬಟ್ಟೆಯಲ್ಲಿ ಬದುಕಿದಂಥ ಮನುಷ್ಯ. ಬಹುಶಃ ಗಾಂಧಿನ ತುಂಬಾ ವಿರೋಧಿಸ್ತಿದ್ದವ್ರು ಯಾರು ಅಂದ್ರೆ ಆ ಕಾಲದಲ್ಲಿ ಬ್ರಿಟಿಷ್ ಪ್ರಧಾನಿಯಾಗಿದ್ರು, ಆ ನಂತರ ಬ್ರಿಟನ್ ಪಾರ್ಲಿಮೆಂಟ್ನಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಂಥ ವಿನ್ಸ್ಟನ್ ಚರ್ಚಿಲ್. ಚರ್ಚಿಲ್ ಗಾಂಧಿ ಸತ್ತಾಗ ಪೆಗ್ ಹಾಕ್ತಾ ಕೂತಿದ್ನಂತೆ. ಗಾಂಧಿ ಸತ್ತಿದ ಸುದ್ದಿ ಅವನಿಗೆ ಬಂದ ತಕ್ಷಣ ಅವನ ಕೈಯಲ್ಲಿದ್ದ ಬಾಟ್ಲನ್ನು ನೆಲಕ್ಕಪ್ಪಳಿಸಿ ಹೇಳದ್ನಂತೆ, ಬ್ಲಡಿ ಪೀಪಲ್, We could not touch Mahatma. ನಮಗವನ್ ಎಷ್ಟು ದ್ವೇಷ ಇತ್ತು ಗಾಂಧಿ ಮೇಲೆ ಅವನಿಗೆ ಅಂತಂದ್ರೆ, ಅವ್ನು ಹೇಳ್ತಿದ್ನಂತೆ, ಎಲ್ಲರೂ ಸತ್ರು, ಗಾಂಧಿ ಸಾಯ್ಲಿಲ್ವಾ? ಫೆಮೈನ್ ಬಂದು ದೇಶದ ತುಂಬ ಬರಗಾಲ ಬಂದು ಎಲ್ಲರೂ ಸತ್ರು, ಗಾಂಧಿ ಸಾಯ್ಲಿಲ್ವಾ ಅಂತ ಕೇಳುವಾಗ ಅವ್ನಿಗೆ ಉತ್ತರ ಹೇಳಿ, ಇಲ್ಲಿಂದ ಇಲ್ಲಿ ಯಾವಾಗ ವೈಸ್ರಾಯ್ ಇದ್ದವರು ಪತ್ರ ಬರೀತಾರೆ, ಬಿ ಕೇರ್ಫುಲ್, ಗಾಂಧಿ ಬಗ್ಗೆ ಮಾತನಾಡಬೇಕಾದ್ರೆ ಬಿ ಕೇರ್ಫುಲ್. ಜನ ಭಾರತ ದೇಶದಲ್ಲಿ ಗಾಂಧಿನ ವಿನ್ಸ್ಟನ್ ಚರ್ಚಿಲ್ನ ಇಂಗ್ಲೆಂಡಲ್ಲಿ ನೋಡೋ ಥರ ನೋಡಲ್ಲ, ಜೀಸಸ್ ಕ್ರೈಸ್ಟ್ನ ಇಂಗ್ಲೆಂಡಲ್ಲಿ ಯಾವ ಥರ ನೋಡ್ತಾರೋ ಆ ಥರ ನೋಡ್ತಾರೆ ಗಾಂಧಿನ ಭಾರತ ದೇಶದಲ್ಲಿ. ಒಂದು ಲಾಠಿ ಅವನ ಮೈ ಮೇಲೆ ಬಿದ್ದರೆ ಭಾರತದಲ್ಲಿ ಏಳುವಂತ ಆಕ್ರೋಶವನ್ನು ತಡೆಯೋದಕ್ಕೆ ಇಡೀ ಜಗತ್ತಿನ ಮಿಲಿಟರಿ ಬಂದರೂ ಅವನು ತಡೆದು ನಿಲ್ಸೋಕೆ ಸಾಧ್ಯ ಇಲ್ಲ. That is Gandhi ಅಂತ ಹೇಳಿ ಭಾರತದಲ್ಲಿರೋ ವೈಸರಾಯಿ ಗಾಂಧಿನ ದ್ವೇಷ ಮಾಡ್ತಿದ್ದಂಥ ಚರ್ಚಿಲ್ಗೆ ಪತ್ರ ಬರೆದಿರ್ತಾನೆ. ಆದ್ರೆ ಅದೇ ಚರ್ಚಿಲ್ ಗಾಂಧಿ ಸತ್ತಾಗ ತನ್ನ ಕೈಯಲ್ಲಿದ್ದಂಥ ವಿಸ್ಕಿ ಬಾಟಲ್ನ ಬಿಸಾಡಿ ನೆಲಕ್ಕಪ್ಪಳಿಸಿ ಹೊಡೆದು ಹೇಳ್ತಾನೆ, ನಾವು ಕಳೆದ 30 ವರ್ಷ ಗಾಂಧಿ ಮೇಲೊಂದು ಲಾಠಿ ಇಡೋದಕ್ಕಾಗ್ಲಿಲ್ಲ, ಆದ್ರೆ ಸ್ವಾತಂತ್ರ್ಯ ಬಂದು 30 ತಿಂಗಳಾಗೋದ್ರೊಳಗೆ ಗಾಂಧಿನ ಕೊಂದು ಬಿಟ್ರಲ್ಲ, ಉಳಿಸ್ಕೊಳಕ್ಕಾಗ್ಲಿಲ್ಲ ನಿಮ್ಮ ಕೈಲಿ ಅಂತ ಹೇಳಿ ಆಘಾತಕ್ಕೊಳಗಾಗ್ತಾನ ಅವನು. This was Mahatma Gandhi. ಬಹುಶಃ ಇನ್ನೊಂದು ಮಾತು ಹೇಳಬೇಕು, ವೈಸ್ರಾಯ್ ಗಾಂಧೀಜಿಯವ್ರನ್ನ ಸ್ವಾಗತಿಸ್ಕೋತಾರೆ, last viceroy of India Mountbatten. ಸ್ವಾಗತಿಸ್ಕೊಂಡಾಗ ಗಾಂಧೀಜಿಯವರು ಮೌಂಟ್ ಬ್ಯಾಟನ್ ಗಾಂಧೀಜಿಗೆ ಟೀ ಕೊಡ್ತಾನೆ. This is tea from England. Gandhi ಹೇಳ್ತಾರೆ, my poor people of this country cannot offer this tea, so I shall not take this tea, but I have something from India ಅಂತ ಹೇಳಿ ತನ್ನ ಇದ್ರೊಳಗಡೆ ಚೀಲದೊಳಗಿದ್ದಂಥ ಮೊಸರು ಕುಡಿಕೆ ತೆಗೆದು ಗಾಂಧಿ ಕೈಗೆ 2 ಸ್ಪೂನ್ ಮೊಸರು ಹಾಕ್ತಾರೆ. ಹಿಂದೆ ಮುಂದೆ ನೋಡದೆ ಆ ಮೊಸರನ್ನ ಮೌಂಟ್ ಬ್ಯಾಟನ್ ಬಾಯಿಗೆ ಹಾಕೊಂಡ್ಬಿಡ್ತಾನೆ. ಅವನ ಸೆಕ್ಯೂರಿಟಿ ಅವರೆಲ್ಲ ಸಾರ್ ಇದು ತಪ್ಪು ಅಂತ ಹೇಳಿದಾಗ ಗಾಂಧೀಜಿ ಹೋದ್ಮೇಲೆ ಒಂದು ಉತ್ತರ ಕೊಡ್ತಾನೆ, when I sat next to him my heart told that you are sitting next to Jesus himself. ಅವನೇನಾದರೂ ಆ ಸ್ಪೂನ್ ಒಳಗಡೆ ಅವ್ರೇನಾದರೂ ಆ ಸ್ಪೂನ್ ಒಳಗಡೆ 2 ಸ್ಪೂನ್ ಮೊಸರು ಬದಲು ಒಂದು ಚೂರು ವಿಷ ಕೊಟ್ಟಿದ್ರು ಕೂಡ ನಾನು ಅದನ್ನು ಖುಷಿಯಾಗಿ ಸ್ವೀಕರಿಸ್ತಾ ಇದ್ದೆ, because that is Gandhi, that is Gandhi.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.